ಧಿಕ್ಕಾರ, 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 ಧಿಕ್ಕಾರ. ಬೇಡ, ಬೇಡ.
ಉಳಿಸಿ, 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 ತೊಲಗಿಸಿ, ತೊಲಗಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ, ಹೋರಾಟ, ನ್ಯಾಯ ಬೇಕು.
ಉಳಿಸಿ, ಕಡಲ ಮಕ್ಕಳನ್ನು ಉಳಿಸಿ, ಕಡಲ ಮಕ್ಕಳನ್ನು ಉಳಿಸಿ, ಕಡಲ ಮಕ್ಕಳನ್ನು ಉಳಿಸಿ, ಬಂದರನ್ನು ತೊಲಗಿಸಿ.
ಉಳಿಸಿ,
ನ್ಯಾಯ ಬೇಕು. ಹೋರಾಟ. 5-10 ಜನ ಇದ್ದಾರೆ. ಅಷ್ಟು ಬೋಟಿ ನೋಡಿ, ಇಲ್ಲಿ ದೋಣಿ ನೋಡಿ. ಯಾರು ಸಲುವಾಗಿ ಮಾಡ್ತಾರೆ ಬಂದರಿದು? ಯಾರಿಗೆ ಬೇಕು ನಮ್ಮ ಬಂದರು? ಮೀನುಗಾರಿಕೆ ಬಂದರ ಅವಶ್ಯಕತೆ ಇಲ್ಲ ನಮ್ಮ ಸರ್. ನಾವು ಎಲ್ಲಿ ಹೋಗಿ ದುಡಿಯೋದಕ್ಕೆ? ಈಗ ಬೋಟಿ ದೋಣಿ ಬಂದ್ ಮಾಡಿ 10 ದಿವಸ ಆಯ್ತು. ಎಲ್ಲಿ ಹೋಗೋ ನಾವು? 10 ದಿವಸ ಬೋಟಿ ದೋಣಿ ಎಲ್ಲ ಬಂದ್ ಮಾಡಿ ಎಲ್ಲಿ ಹೋಗೋ ಸರ್ ನಾವು? ನಾವು ಹೊಟ್ಟೆಗೆ.
ಉದಯ.
ಜನ ಸೇರಿ ಮಾಡ್ತೇವ್ರಿ.
ಅಲ್ಲೇ ಬಾ, ಅಲ್ಲೇ ಬಾ.
ಒಬ್ಬೊಬ್ರು ಅಲ್ಲಿ ನಿಂತ್ಕೊಂಡು ಸರ್ಕಲ್ ಹೋಗ್ರಿ.
ಜನ ಎಲ್ಲಿ ಇರ್ತಾರೆ ನೋಡಲ್ ಬಾ. ಮೊಬೈಲ್ ಹೋಗಿ.
ಅಣ್ಣ. ಬೇಡ, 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 ಇಲ್ಲ, ಇಲ್ಲ, ಮಾಡ್ಕೊಂಡು ಹೋಗು. ಅವ್ರಿಗೆ ಮತ್ತೆ ಹೇಳಿದ್ರೆ ಅರ್ಥ ಆಗುದಿಲ್ಲ, ಮತ್ತೆ ಒಬ್ರು ಮಾಡುದಿಲ್ಲ ನೋಡಿ, ಹೌದಾ? ಹೋಗಿಲ್ಲ, ಹ್ಯಾಂಗ್ ಮಾಡ್ತಾರೆ ಇವರು? ಮಾಡುವ ಸಾಯುದಿಲ್ಲಲ್ಲ. ಎಲ್ಲ ಅಲ್ಲಿಗೆ ಹ್ಯಾಂಗ್ ಮಾಡೋದು?
ಅಲ್ಲ, ಮಿಡ್ಲಾಗ.
ಹ್ಯಾಂಗ್ ಮಾಡೋಕಾಗ್ತದೆ ಸರ್ಕಲ್ ಈಗ?
ಗಾಳಿ ಇದೆಯಲ್ಲ, ಗಾಳಿ ಗಾಳಿ ಹೋಗ್ತಿದೆ ಬೋಟಿಗೆ.
ಮತ್ತೆ ಆ ಕಡೆ ಹೋಗುದಿಲ್ರಿ.